Subscribe ಮಾಡಿ ನಂಬರ್ ಒನ್ ಚಾನೆಲ್ಗೆ ದಿನನಿತ್ಯ news ಪಡೆಯಲು.
ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ಅಂತ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆದರದ ಸ್ವಾಗತ. ಇವತ್ತು ಬಹಳ ಪವಿತ್ರವಾದ ದಿವಸ, ghataprabha ಜನತೆಗೆ ಬಹಳ ಪವಿತ್ರವಾದ ದಿವಸ. ಆ ಪವಿತ್ರವಾದ ದಿವಸ ಯಾವುದಪ್ಪ ಅಂದರೆ ಇವತ್ತು ಮಾನ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಜಯಂತ್ಯುತ್ಸವ. ಇವತ್ತು ಇವತ್ತು ಅವರ ಹುಟ್ಟಬ್ಬ ಹುಟ್ಟಬ್ಬ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಹುಟ್ಟಬ್ಬದು ಬಹಳ ಮನರಂಜನೆ, ಬಹಳ ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಘಟಪ್ರಭಾದ ವೈದ್ಯಾಧಿಕಾರಿಗಳು, ವೈದ್ಯರು, ಸಾರ್ವಜನಿಕರು, ಉದ್ಯೋಗಪತಿಗಳು, ಪ್ರಮುಖ ಗಣ್ಯಮಾನ್ಯರು ಇವತ್ತು ಬಹಳ ವಿಜೃಂಭಣೆಯಿಂದ ಅವರ ಮೂವತ್ತೈದನೆಯ ಜನ್ಮದಿನಾಚರಣೆಯನ್ನು ಪವಿತ್ರ ರಕ್ತದಾನದ ಮುಖಾಂತರ ಆಚರಣೆ ಮಾಡ್ತಾರಂದ್ರೆ ನಿಜಕ್ಕೂ ಬಹಳ ಅದ್ಭುತ ಕೆಲಸ. ನೋಡಿ, ಇವತ್ತು ಜಗತ್ತಿನಲ್ಲಿ ಎಲ್ಲ ವಸ್ತುಗಳನ್ನು ನಾವು ಕೊಂಡುಕೊಳ್ಳಬಹುದು. ಪ್ರತಿಯೊಂದು ಔಷಧ ಉಪಚಾರಗಳನ್ನ ಎಷ್ಟೇ ತುಟ್ಟಿ ಇದ್ದರೂ, ಎಷ್ಟೇ ಅದು ಕಾಸ್ಟ್ಲಿ ಇದ್ದರೂ ಸಹಿತ ದುಬಾರಿ ಬೆಲೆ ತೆತ್ತಾದರೂ ಅದನ್ನು ನಾವು ಖರೀದಿ ಮಾಡಬಹುದು. ಆದರೆ ರಕ್ತ ಮಾತ್ರ ಎಲ್ಲೂ ಅದು ತಯಾರಾಗುವಂಥ ವಸ್ತು ಅಲ್ಲ. ರಕ್ತದಾನ ಮನುಷ್ಯನ ರಕ್ತದಿಂದಲೇ ಮತ್ತೊಬ್ಬ ಮನುಷ್ಯನಿಗೆ ರಕ್ತದಾನದ ಮುಖಾಂತರ ಸರಬರಾಜಾಗಬೇಕು, ಸೃಷ್ಟಿ ನಿಯಮ. ಅಂತ ಪವಿತ್ರ ಕಾರ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಮಾರ್ಗದರ್ಶನದಂತೆ ಅವರ ಜಯಂತ್ಯುತ್ಸವದೊಂದಿಗೆ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಬಹಳ ಅದ್ಭುತ ಕಾರ್ಯ ಘಟಪ್ರಭಾದಲ್ಲಿ ನಡೀತಾ ಇದೆ. ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ಈ ಚಿತ್ರಗಳನ್ನು ನೋಡಬಹುದು. ನೋಡಿ, ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಬಹಳ ಉನ್ನತ ವ್ಯಾಸಂಗ ಮಾಡಿದವರು. ಅವರ ನಯವಿನಯ, ಅವರ ಮಾತನಾಡುವ ಶೈಲಿ, ಅವರು ಭಕ್ತರನ್ನು ದೇವರೆಂದು ತಿಳಿದು ಗೌರವದಿಂದ ಅವರ ಕ್ಷೇಮ ಸಮಾಚಾರ, ಸುಖ ದುಃಖಗಳನ್ನ ವಿಚಾರಿಸುವಂಥ ಮಹಾಸ್ವಾಮಿಗಳು ಅವರು. ಅದ್ಭುತ ಪವಾಡ ಇದೆ ಅವರ ಹತ್ರ. ಬಹಳ ಅದ್ಭುತ ಉನ್ನತ ವ್ಯಾಸಂಗ ಮಾಡಿ ಅನ್ನದಾನೇಶ್ವರ ಮಠ, ಆ ಮಠಕ್ಕೂ ಇವರಿಗೂ ಬಹಳ ಅನನ್ಯ ಸಂಬಂಧ. ಅವರು ಅಲ್ಲಿಯ ಇರುವ ಹಿರಿಯ ಅನ್ನದಾನೇಶ್ವರ ಸ್ವಾಮಿಗಳು, ಎಂಬತ್ತು ವಯಸ್ಸಕ್ಕೂ ಮೇಲ್ಪಟ್ಟು ವಯಸ್ಸಿನವರು. ಅವರು ತಮ್ಮ ಕೈ ಬರಹದಿಂದ ಒಂದು ನೂರ ನಲವತ್ತು ಪುಸ್ತಕಗಳನ್ನ ಬರೆದಿದ್ದಾರೆಂದರೆ ನಡೆದಾಡೋ ದೇವರಂತೆ ಅವರು. ಅವರು ಒಬ್ಬರು Karnataka ರಾಜ್ಯದ ನಡೆದಾಡೋ ದೇವರು ಅನ್ನದಾನೇಶ್ವರ ಮಹಾಸ್ವಾಮಿಗಳು. ಮತ್ತೊಂದು ವಿಶೇಷತೆ ಎಂದರೆ ನೋಡಿ, ನಾನು ನಂಬರ್ ಒನ್ ಚಾನಲ್ ಮುಖಾಂತರ ಇದೊಂದು ಬಹಳ ಅದ್ಭುತ ಸುದ್ದಿ ಇವತ್ತು ಪ್ರಸಾರ ಮಾಡ್ತಾ ಇದ್ದೀನಿ. ಅನ್ನದಾನೇಶ್ವರ ಮಠಕ್ಕೂ ಮುಸಲ್ಮಾನ ಬಾಂಧವರಿಗೂ ಎಷ್ಟೊಂದು ಭಾವ್ಯಕ್ಯತೆ, ಅನನ್ಯ ಸಂಬಂಧ ನೋಡಿ. ಕಳೆದ ನಲವತ್ತು ವರ್ಷಗಳಿಂದ ಬಾಪು ಹುಸೇನ್ ಬಾಷಾ, ಹುಸೇನ್ ಬಾಪುಷಾ ಅಂತ ಒಬ್ಬರು ನಲವತ್ತು ವರ್ಷಗಳಿಂದ ಹಿರಿಯ ಅನ್ನದಾನೇಶ್ವರ ಮಠದ ಕಾರ್ಯದರ್ಶಿಯಾಗಿ, ಅವರ ಗುಮಾಸ್ತರಾಗಿ ಲಕ್ಷಾಂತರ ರೂಪಾಯಿ ವ್ಯವಹಾರಗಳನ್ನು ಅವರು ಸ್ವತಃ ನಿಭಾಯಿಸ್ತಾರಂದರೆ ಅವರ ಪ್ರಾಮಾಣಿಕ ಸಂಕೇತ ನೋಡಿ. ಹಿರಿಯ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಯಾವಾಗಲೂ ತಮ್ಮ ಕೈಯಿಂದ ಹಣವನ್ನು ಮುಟ್ಟಿಲ್ಲ. ಆ ಹಣ ಸಂಗ್ರಹ ಮಾಡುವುದು, ಭಕ್ತರ ಕೊಟ್ಟ ಕಾಣಿಕೆಗಳನ್ನು ಸಂಗ್ರಹ ಮಾಡುವುದು, ಎಲ್ಲವನ್ನೂ ನಿಭಾಯಿಸುವುದು ಹುಸೇನ್ ಬಾಷವ್. ನೋಡಿ ಎಷ್ಟೊಂದು ಪ್ರಾಮಾಣಿಕತೆ, ಎಷ್ಟೊಂದು ವಿಶ್ವಾಸ ಸ್ವಾಮೀಜಿಯವ್ರದ್ದು. ಈ ವಿಷಯವನ್ನು ನನ್ನ ಅಲ್ಲಿ ಮುಂಡರಗಿಯಲ್ಲಿ ನಗರಸಭಾ ಅಧ್ಯಕ್ಷರು, ಅಂಜುಮನ್ ಇಸ್ಲಾಂ ಕಮಿಟಿಯವರು, ಅನೇಕ ಹಿರಿಯ ಗಣ್ಯಮಾನ್ಯರು ನನ್ನ ಸಂಬಂಧಿಕರಿದ್ದಾರೆ. ಅವರು ಮೊನ್ನೆ ghataprabhaಕ್ಕೆ ಒಂದು ಕೆಲಸದ ನಿಮಿತ್ತ ಬಂದಾಗ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಹತ್ರ ಆಶೀರ್ವಾದ ಪಡೆದುಕೊಂಡು ಬರುವಾಗ ಅಲ್ಲಿ ಈ ವಿಷಯ ಪ್ರಸ್ತಾಪವಾದಾಗ ನನಗೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಈ ವಿಷಯಗಳನ್ನ ತಿಳಿಸಿದರು. ಅದಕ್ಕೆ ಇಂಥ ಒಂದು ಪವಿತ್ರ ನಮ್ಮ ಈ ಅನ್ನದಾನೇಶ್ವರ ಮಠದ ಇಲ್ಲಿ ghataprabhaದಲ್ಲಿ ಮಹಾಸ್ವಾಮಿಗಳು ಬಂದು ನೆಲೆಸಿದಾರಂದರೆ ghataprabhaನೇ ಪಾವನಾಗ್ತಾ ಇದೆ. ಅದ್ಭುತ ಕೆಲಸಗಳು ನಡೀತಾ ಇದ್ದಾವೆ. ಯಾವ ತಂಟೆ ತಕರಾರುಗಳಿಲ್ಲ. ಹಿಂದೂ ಮುಸಲ್ಮಾನರೆಷ್ಟು ಭಾವೈಕ್ಯತೆ ಸಂಕೇತೆಯಿಂದ ಇದ್ದಾರೆ. ಎಷ್ಟೋ ಜನರು ಇವತ್ತು ಸ್ವಯಂ ಪ್ರೇರಿತವಾಗಿ ತಮ್ಮ ರಕ್ತವನ್ನು ದಾನದ ಮುಖಾಂತರ ನೀಡ್ತಾ ಇದ್ದಾರೆ. ಆ ರಕ್ತದಾನ ಜಗತ್ತಿನ ಶ್ರೇಷ್ಠ ದಾನ. ಆ ರಕ್ತ ಇವತ್ತು ನರಳುತ್ತಿರುವ ಬಡ ರೋಗಿಗಳಿಗೆ ಉಚಿತವಾಗಿ ಸರಬರಾಜು ಆಗುತ್ತದೆ ಅಂದರೆ ಅವನ ಜೀವ ಉಳಿಸುವ ಕಾರ್ಯವನ್ನು ಆ ದೇವರು ಈ ಮಹಾಸ್ವಾಮಿಗಳ ಮಾರ್ಗದರ್ಶನದಂತೆ ಮಾಡಿಸುತ್ತಿದ್ದಾನೆಂದರೆ ನಿಜಕ್ಕೂ ಮಹಾಸ್ವಾಮಿಗಳ ಕಾರ್ಯ ಅದ್ಭುತ. ನಿಜಕ್ಕೂ ಮಹಾಸ್ವಾಮಿಗಳು ಅವರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ, ಉನ್ನತ ಪಾರಂಗತವಾಗಲಿ. ಅವರಲ್ಲಿ ಇರುವಂತಹ ಗುಣಗಳು ನಾನು ಕಂಡು ಹಿಡಿದಾಗ ಸಿದ್ಧಗಂಗಾ ಮಹಾಸ್ವಾಮಿಗಳ ನಡೆದಾಡು ದೇವರ ನಯವಿನಯದ ಮಾತುಗಳು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಹತ್ರ ನಾನು ಕಂಡು ಬಂದೆ. ಅವರನ್ನು ಪ್ರತ್ಯಕ್ಷ ನಾನು ಹಲವಾರು ಬಾರಿ ಭೇಟಿಯಾದೆ. ಅವರು ಮೊನ್ನೆ ನನಗೆ ಸತ್ಕಾರ ಮಾಡಿ ಕೆಲವು ವಿಷಯಗಳನ್ನು ತಿಳಿಸಿದರು. ಅವರಲ್ಲಿ ಆ ಗುಣ ಇದೆ. ನಮ್ಮ ghataprabha ಒಂದು ಒಳ್ಳೆಯ ಅದ್ಭುತ ಕಾರ್ಯಗಳಲ್ಲಿ ghataprabha ಅಭಿವೃದ್ಧಿಗೋಸ್ಕರ ಅವರು ಮಾಡುತ್ತಿರುವ ಧಾರ್ಮಿಕ ಕಾರ್ಯಗಳು ನಿಜಕ್ಕೂ ಮೆಚ್ಚುವಂಥದ್ದು. ನೋಡಿ ವೀಕ್ಷಕರೇ, ನಾನು ನನ್ನ ನಂಬರ್ ಒನ್ ಚಾನಲ್ ನಮ್ಮ ಈ ರಕ್ತದಾನ ಶಿಬಿರದಂಥ ದೃಶ್ಯ ಮಾಧ್ಯಮಗಳನ್ನು ನಿಮಗೆ ನೇರವಾಗಿ ಪ್ರಸಾರ ಮಾಡ್ತಾ ಇದ್ದೇವೆ ಇವತ್ತು. ಈ ಸ್ವಾಮೀಜಿಯವರ ಆಶೀರ್ವಾದದಿಂದ ghataprabha ಉನ್ನತವಾಗಿ ಬೆಳೆಯಲಿ, ಇಲ್ಲಿರುವ ಗಣ್ಯಮಾನ್ಯರಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗಲಿ, ಒಳ್ಳೆಯ ಒಂದು ಅದ್ಭುತ ಕಾರ್ಯಗಳು ಇಲ್ಲಿ ನೆರವೇರಲಿ, ಇದೇ ನಮ್ಮ ಆಸೆ. ನಮ್ಮ ನಂಬರ್ ಒನ್ ಚಾನಲ್ ನೀವು ಅಪ್ಡೇಟ್ಗಾಗಿ Subscribe ಆಗಿ, ತುಂಬ ಬೆಳೀತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ, ಮಹಾಸ್ವಾಮಿಗಳ ಆಶೀರ್ವಾದ ದೈನಂದಿನವಾಗಿ ಇನ್ನೂ ಅದ್ಭುತ ಸುದ್ದಿಗಳೊಂದಿಗೆ ಮತ್ತೆ ನಾನು ನಾಳೆ ಬರುತ್ತೇನೆ. ನಮಸ್ಕಾರ.